ನಮಸ್ಕಾರ, ನೀವು ನೋಡ್ತಾ ಇದ್ರ Ashwaveega News. ನಾನು ಮಹೇಶ್ ದಂಡು. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಇಸ್ರೇಲ್ಗೆ ಮಾಹಿತಿ ನೀಡಿದ ಗೂಢಾಚಾರಿಗಳ ಕೊಲೆ, ಹತ್ತಕ್ಕೂ ಹೆಚ್ಚು ಮೊಸಾದ್ ಏಜೆಂಟ್ಗಳಿಗೆ ಮರಣದಂಡನೆ. ಇರಾನ್ ದಾಳಿಗೆ ಎಂಟಕ್ಕೂ ಹೆಚ್ಚು ಸಾರ್ವಜನಿಕರು ಬಲಿ. ಮಧ್ಯಪ್ರಾಚ್ಯದಲ್ಲಿ ತೀವ್ರಗೊಂಡ ಯುದ್ಧದ ಸಂಘರ್ಷ, ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ತೈಲ ಬೆಲೆ ಏರಿಕೆ. ಇಸ್ರೇಲ್ ದಾಳಿಗೆ ಇರಾನ್ನಲ್ಲಿ ಇನ್ನೂರಕ್ಕೂ ಹೆಚ್ಚು ಮಂದಿ ಬಲಿ. ಚಿಕ್ಕಮಗಳೂರಿನಲ್ಲಿ ಧರೆಗುರುಳಿದ ಬೃಹತ್ ಮರ, ತಲಕಾವೇರಿಯಲ್ಲಿ ನೀರಿನ ಮಟ್ಟ ಹೆಚ್ಚಳ. ರಾಜ್ಯದಲ್ಲಿ ಮುಂದುವರಿದ ಮುಂಗಾರು ಅಬ್ಬರ. ರ್ಯಾಶ್ ಡ್ರೈವಿಂಗ್ ಪ್ರಶ್ನೆ ಮಾಡಿದ್ದಕ್ಕೆ ಯುವತಿಗೆ ಥಳಿತ. ಬೆಂಗಳೂರಿನ ಜಯನಗರದಲ್ಲಿ ಕಿಡಿಗೇಡಿಗಳ ಅಟ್ಟಹಾಸ. ಬೈಕ್ ಟ್ಯಾಕ್ಸಿ ಚಾಲಕನ ವಿರುದ್ಧ ಠಾಣೆಯಲ್ಲಿ ದೂರು. ವೇಗವಾಗಿ ಬಂದು ಬೈಕ್ಗೆ ಲಾರಿ ಡಿಕ್ಕಿ. ಅಪಘಾತದಲ್ಲಿ ಬೆಂಗಳೂರು ಮೂಲದ ಇಬ್ಬರು ಬಲಿ. ಕೇಸು ದಾಖಲಿಸಿ ಆರೋಪಿ ವಶಕ್ಕೆ ಪಡೆದ ಪೊಲೀಸರು. ಇರಾನ್ ಮತ್ತು ಇಸ್ರೇಲ್ ನಡುವೆ ಸಂಘರ್ಷ ಜೋರಾಗ್ತಾ ಇದ್ದಂತೆ ಇರಾನ್ನಲ್ಲಿ ಸಿಲುಕಿರುವಂತಹ ಭಾರತೀಯರ ಸಂಕಷ್ಟ ಕೂಡ ಮತ್ತೊಂದು ಕಡೆ. ಯುದ್ಧ ಪೀಡಿತ ಇರಾನ್ನಲ್ಲಿ ಭಾರತೀಯರು ಲಾಕ್ ಆಗಿದ್ದಾರೆ. ಹತ್ತು ಹತ್ತು ಸಾವಿರಕ್ಕೂ ಹೆಚ್ಚು ಭಾರತೀಯರು ಈಗ ಅತಂತ್ರ ಪರಿಸ್ಥಿತಿಯಲ್ಲಿದ್ದಾರೆ. ಇರಾನ್ ಮತ್ತು ಇರಾನ್ ನಡುವೆ ಸಂಘರ್ಷ ಏರ್ಪಟ್ಟಿದೆ. ಇದರ ನಡುವೆ ಇರಾನ್ನಲ್ಲಿರುವಂತಹ ಭಾರತೀಯರ ಪಾಡಿದೆಯಲ್ವಾ, ಅದು ಈಗ ಸಾಕಷ್ಟು ಆತಂಕಕಾರಿಯಾಗಿರುವಂಥದ್ದು. ವಿದ್ಯಾರ್ಥಿಗಳಿದ್ದಾರೆ, ವ್ಯಾಪಾರಿಗಳಿದ್ದಾರೆ, ಕಾರ್ಮಿಕರಿದ್ದಾರೆ, ಅದೇ ರೀತಿಯಾಗಿ ಬೇರೆ ಬೇರೆ ಕೆಲಸಕ್ಕೆ ಹೋದಂತಹ ಜನರು ಕೂಡ ಅಲ್ಲಿ ಇದ್ದಾರೆ. ಈ ಸಂದರ್ಭದಲ್ಲಿ ಅವರನ್ನ ಸೇಫ್ ಆಗಿ ಕರೆದುಕೊಂಡು ಬರುವಂತಹ ಜವಾಬ್ದಾರಿ ಈಗ ಭಾರತದ ಮೇಲಿದೆ. ನೆರವಿಗೆ ಧಾವಿಸುವಂತೆ ಭಾರತ ಸರ್ಕಾರಕ್ಕೆ ಮನವಿಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಬರೋಬ್ಬರಿ ಹತ್ತು ಸಾವಿರಕ್ಕೂ ಹೆಚ್ಚು ಭಾರತೀಯರು ಈಗ ಇರಾನ್ನಲ್ಲಿದ್ದಾರೆ. ಇರಾನ್ ಇಸ್ರೇಲ್ ನಡುವೆ ಸಂಘರ್ಷ ಏರ್ಪಟ್ಟಿದೆ. ಕಳೆದ ಗುರುವಾರದಿಂದ ದಾಳಿ ಪ್ರತಿದಾಳಿ ನಡೀತಾನೇ ಇದೆ. ಈ ಸಂದರ್ಭದಲ್ಲಿ ಸಾಕಷ್ಟು ಜನರು ಪ್ರಾಣವನ್ನು ಕಳೆದುಕೊಳ್ತಾ ಇದ್ದಾರೆ. ಈಗ ಒಂದು ಆತಂಕಕಾರಿ ವಿಚಾರ ಬೆಳಕಿಗೆ ಬಂದಿರುವಂಥದ್ದು, ಬರೋಬ್ಬರಿ ಹತ್ತು ಸಾವಿರಕ್ಕೂ ಹೆಚ್ಚು ಭಾರತೀಯರು ಇರಾನ್ನಲ್ಲಿದ್ದಾರಂತೆ. ಮುಖ್ಯವಾಗಿ ವ್ಯಾಪಾರಿಗಳು, ವಿದ್ಯಾರ್ಥಿಗಳು, ಕಾರ್ಮಿಕರು, ಇಂಜಿನಿಯರ್ಗಳು ಸೇರಿದಂತೆ ಸಾಕಷ್ಟು ಜನರ ಅಲ್ಲಿ ಉಳಿದುಕೊಂಡಿರುವಂತಹ ಮಾಹಿತಿ ಇದೆ. ಇದಲ್ಲದೆ ತೆಹ್ರಾನ್ ನೋಡಿ, ತೆಹ್ರಾನ್ ರಾಜಧಾನಿ, ಇರಾನ್ನ ರಾಜಧಾನಿ ಮೇಲೆ ಇಸ್ರೇಲ್ ದಾಳಿ ನಡೆಸ್ತಾ ಇದೆ ಪದೇ ಪದೇ. ಅಲ್ಲೇ ಸಾಕಷ್ಟು ಜನರು ಭಾರತೀಯರಿದ್ದಾರೆ ಎನ್ನುವ ಮಾಹಿತಿ ಕೂಡ ಇರುವಂಥದ್ದು. ಈಗ ಸಂಕಷ್ಟಕ್ಕೆ ಸಿಲುಕಿರುವಂಥದ್ದು ಅವರು. ಸಂಕಷ್ಟಕ್ಕೆ ಸಿಲುಕಿರುವಂತಹ ಭಾರತೀಯರ ನೆರವು ಕಾರ್ಯಾಚರಣೆ ನಡೀತಾ ಇದೆ ಅಂತ ಗೊತ್ತಾಗ್ತಾ ಇದೆ. ನೋಡಿ, ಮತ್ತೊಂದು ಕಡೆ ಕರ್ನಾಟಕದ ಒಂಬತ್ತು ವಿದ್ಯಾರ್ಥಿಗಳ ಪರದಾಟ ಇರಾನ್ನಲ್ಲಿ. ಮೆಡಿಕಲ್ ಅಭ್ಯಾಸಕ್ಕೆಂದು ತೆರಳಿದ್ದಂತ ಒಂಬತ್ತು ವಿದ್ಯಾರ್ಥಿಗಳು ಇರಾನ್ನ ರಾಜಧಾನಿ ತೆಹ್ರಾನ್ನಲ್ಲಿ ಸಿಲುಕಿದ್ದಾರೆ.
ವಿದ್ಯಾರ್ಥಿಗಳನ್ನ ಕರ್ನಾಟಕಕ್ಕೆ ಕಳಿಸಿಕೊಡುವಂತೆ ವಿನಂತಿ ವಿನಂತಿಯನ್ನು ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ನಾನ್ ರೆಸಿಡೆನ್ಸಿ ಫಾರಂನಿಂದ ವಿದೇಶಾಂಗ ಸಚಿವರಿಗೆ ಪತ್ರವನ್ನ ಬರೆಯಲಾಗಿದೆ. ತೆಹ್ರಾನ್ನಲ್ಲಿರುವಂತಹ ಭಾರತೀಯರ ರಾಯಭಾರ ಕಚೇರಿಗೆ ಈಗಾಗಲೇ ಮನವಿಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. ವಿದೇಶಾಂಗ ಸಚಿವಾಲಯದ ತುರ್ತು ಸಹಾಯಕ್ಕೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ನೋಡಿ, ಒಂದು ಕಡೆ ಭಾರತೀಯರು ಹತ್ತು ಸಾವಿರಕ್ಕೂ ಹೆಚ್ಚು ಜನ ಇದ್ರೆ, ಅದೇ ತೆಹ್ರಾನ್ನಲ್ಲಿ ಕರ್ನಾಟಕ ಮೂಲದ ಒಂಬತ್ತು ವಿದ್ಯಾರ್ಥಿಗಳಿದ್ದಾರೆ. ಈ ಒಂಬತ್ತು ವಿದ್ಯಾರ್ಥಿಗಳು ಯಾಕೆ ಹೋಗಿದ್ರು ಅಂತ ಹೇಳಿದ್ರೆ, ಮೆಡಿಕಲ್ ವಿದ್ಯಾಭ್ಯಾಸಕ್ಕಾಗಿ ಇರಾನ್ಗೆ ಹೋಗಿದ್ರು, ಅಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ರು. ಬಟ್ ಈಗ ಕಳೆದ ಒಂದು ವಾರದಿಂದ ಸಂಘರ್ಷ ಜೋರಾಗಿರುವಂಥದ್ದು. ಮೊನ್ನೆ ಮೊನ್ನೆವರೆಗೂ ಎಲ್ಲವೂ ಸೈಲೆಂಟ್ ಆಗಿತ್ತು, ಇರಾನ್ ಸೈಲೆಂಟ್ ಆಗಿತ್ತು, ಅದೇ ರೀತಿಯಾಗಿ ಇಸ್ರೇಲ್ ಸೈಲೆಂಟ್ ಆಗಿತ್ತು. ಬಟ್ ಗುರುವಾರ ನೈಟ್ ಇಸ್ರೇಲ್ ಏಕಾಏಕಿಯಾಗಿ ಇರಾನ್ ಮೇಲೆ ದಾಳಿ ಮಾಡ್ತು. ಅಲ್ಲಿಂದ ಇರಾನ್ ಈಗ ಪ್ರತಿದಾಳಿಯನ್ನು ನಡೆಸ್ತಾ ಇದೆ. ದಾಳಿ ಪ್ರತಿದಾಳಿ ಜೋರಾಗ್ತಾ ಇದೆ. ಇದ್ರ ಜೊತೆಗೆ ಒಂದಿಷ್ಟು ಜಾಗಗಳನ್ನ ಗುರಿಯಾಗಿಸಿಕೊಂಡು ಇಸ್ರೇಲ್ ದಾಳಿ ನಡೆಸ್ತಾ ಇದೆ. ಅದೇ ರೀತಿಯಾಗಿ ಇರಾನ್ ಕೂಡ ದಾಳಿ ನಡೆಸುವ ಎಚ್ಚರಿಕೆಯನ್ನು ಕೊಟ್ಟಿದೆ, ದಾಳಿ ನಡೆಸ್ತಾ ಇದೆ ಕೂಡ. ಇದರಲ್ಲಿ ಸಾಕಷ್ಟು ಸಾವು ನೋವುಗಳು ಸಂಭವಿಸ್ತಾ ಇರುವಂಥದ್ದು. ಈಗಾಗಲೇ ಇನ್ನೂರಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ ಇರಾನ್ನಲ್ಲಿ ಅನ್ನುವ ಮಾಹಿತಿ ಇದೆ. ಇಂತಹ ಯುದ್ಧದ ಸಂದರ್ಭದಲ್ಲಿ ಭಾರತೀಯರು ಸಿಲುಕೊಂಡಿರುವಂಥದ್ದು ಇದು ಆತಂಕಕಾರಿಯಾಗಿರುವಂಥದ್ದು. ಮುಖ್ಯವಾಗಿ ಕರ್ನಾಟಕದ ಒಂಬತ್ತು ಮಂದಿ ವಿದ್ಯಾರ್ಥಿಗಳು ಸಿಲುಕೊಂಡಿದ್ದಾರೆ. ಇನ್ನ ಇರಾನ್ನಲ್ಲಿದ್ದಾರೆ ಸಾವಿರದ ಐನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು. ಭಾರತೀಯ ವಿದ್ಯಾರ್ಥಿಗಳ ಸ್ಥಳಾಂತರಕ್ಕೆ ಒತ್ತಾಯ ಕೇಳಿ ಬರ್ತಾ ಇದೆ. ಸುರಕ್ಷಿತವಾಗಿ ಕಳುಹಿಸಿಕೊಡುವಂತೆ ಭಾರತ ಮನವಿಯನ್ನ ಮಾಡ್ಕೋತಾ ಇದೆ. ಭಾರತದ ಮನವಿಗೆ ಇರಾನ್ ಸರ್ಕಾರ ಸ್ಪಂದಿಸಿದೆ. ಸುರಕ್ಷಿತವಾಗಿ ವಾಪಸ್ ಕಳಿಸ್ಕೊಡ್ತೀವಿ ಅಂತ ಹೇಳಿ ಇರಾನ್ ಹೇಳಿಕೆಯನ್ನ ರಿಲೀಸ್ ಮಾಡಿದೆ. ನೋಡಿ, ಒಂದು ಕಡೆ ಹತ್ತು ಸಾವಿರಕ್ಕೂ ಹೆಚ್ಚು ಜನ ಭಾರತೀಯರು ಇರಾನ್ನಲ್ಲಿ ಸಿಲುಕಿರುವಂಥದ್ದು. ಮುಖ್ಯವಾಗಿ ಸಾವಿರದ ಐನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇರಾನ್ನಲ್ಲಿದ್ದಾರೆ. ಈಗ ಅವರೆಲ್ಲರನ್ನೂ ಕೂಡ ಸೇಫ್ ಆಗಿ ಭಾರತಕ್ಕೆ ವಾಪಸ್ ಕಳಿಸಿ ಅಂತ ಹೇಳಿ ಭಾರತ ಮನವಿಯನ್ನ ಮಾಡಿಕೊಂಡಿದೆ ಇರಾನ್ಗೆ. ಇರಾನ್ ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿರುವಂಥದ್ದು. Don't worry, ನಾವು ಕಳಿಸ್ಕೊಡ್ತೀವಿ ಅಂತ ಕೂಡ ಈಗ ಸಚಿವಾಲಯ ಹೇಳ್ತಾ ಇರುವಂಥದ್ದು. ಬಟ್ ಸಚಿವಾಲಯ ಏನೇ ಹೇಳಿದ್ರು ಕೂಡ ಅಲ್ಲಿರುವಂಥ ಜನರ ಪರಿಸ್ಥಿತಿಯನ್ನ ನೀವು ಜಸ್ಟ್ ಇಮ್ಯಾಜಿನ್ ಮಾಡಿಕೊಳ್ಳಿ. ಕಳೆದ ಗುರುವಾರದಿಂದ ಇರಾನ್ ಮೇಲೆ ಪದೇ ಪದೇ ಇಸ್ರೇಲ್ ದಾಳಿ ಮಾಡ್ತಾ ಇದೆ. ಈ ದಾಳಿಯಿಂದಾಗಿ ಇನ್ನೂರಕ್ಕೂ ಅಧಿಕ ಮಂದಿ ಈಗಾಗಲೇ ಸಾವನ್ನಪ್ಪಿದ್ದಾರೆ. ಮುಖ್ಯವಾಗಿ ಜನವಸಿತ ಪ್ರದೇಶಗಳನ್ನ ಗುರಿಯಾಗಿಸಿಕೊಂಡು ಇಸ್ರೇಲ್ ದಾಳಿ ಮಾಡ್ತಾ ಇದೆ ಅನ್ನುವ ಆರೋಪವನ್ನ ಇರಾನ್ ಮಾಡ್ತಾ ಇರುವಂಥದ್ದು. ಈಗೆಲ್ಲ ಇದ್ರೂ ಕೂಡ ಈಗ ಅಲ್ಲಿರುವಂಥ ಭಾರತೀಯರನ್ನ ಸೇಫ್ ಆಗಿ ಕಳಿಸಿಕೊಡುವಂಥ ಜವಾಬ್ದಾರಿ ಇರಾನ್ ಮೇಲಿದೆ. ಅದೇ ರೀತಿಯಾಗಿ ಭಾರತ ಕೂಡ ಒಂದಿಷ್ಟು ಪ್ರಯತ್ನವನ್ನ ಪಡ್ತಾ ಇದೆ.
ಒಂದು ಕಡೆ ಇಸ್ರೇಲ್ ಜೊತೆಗೆ ಇರಾನ್ ನಡುವಿನ ಯುದ್ಧ ತಾರಕಕ್ಕೇರ್ತಾ ಇದ್ದಂತೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗ್ತಾ ಇದೆ. ಯಾವ ಕಾರಣಕ್ಕೆ ಅಂತ ಹೇಳಿದ್ರೆ ಕಚ್ಚಾ ತೈಲದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ಷಣ ಕ್ಷಣಕ್ಕೂ ಕೂಡ ತಾರಕಕ್ಕೇರ್ತಾ ಇದೆ ಇಸ್ರೇಲ್ ಇರಾನ್ ಯುದ್ಧ. ಕಚ್ಚಾ ತೈಲ ಬೆಲೆ ಭಾರಿ ಏರಿಕೆ ಆಗ್ತಾ ಇದೆ, ಮತ್ತಷ್ಟು ಹೆಚ್ಚಳವಾಗುವ ಭೀತಿ ಕೂಡ ಇದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗ್ತಾ ಇದೆ. ಕಚ್ಚಾ ತೈಲದ ಬೆಲೆ ಶೇಕಡ ಹತ್ತರಿಂದ ಶೇಕಡ ಹದಿನೆಂಟರಷ್ಟು ಏರಿಕೆಯಾಗುವ ಸಾಧ್ಯತೆಗಳಿದೆ. ಬ್ಯಾರಲ್ಗೆ ಆರು ಡಾಲರ್ ಹೆಚ್ಚಳ ಆಗಿದೆ. ತೈಲ ಬೆಲೆ ಎಪ್ಪತ್ತ ಎಂಟು ಡಾಲರ್ಗೆ ಏರಿಕೆಯಾಗುವ ಸಾಧ್ಯತೆ ಇದೆ. ಉಭಯ ದೇಶಗಳ ನಡುವೆ ಸಂಘರ್ಷ ಮುಂದುವರೆದರೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ. ಅತಿ ಶೀಘ್ರದಲ್ಲಿ ಪ್ರತಿ ಬ್ಯಾರಲ್ಗೆ ನೂರು ಡಾಲರ್ ತಲುಪುವ ಸಾಧ್ಯತೆ ಇರುವಂಥದ್ದು. ನೋಡಿ, ಗುರುವಾರ ಇಸ್ರೇಲ್ ಇರಾನ್ ಮೇಲೆ ದಾಳಿ ಮಾಡ್ತಲ್ವಾ, ಆಗ ಏಕಾಏಕಿಯಾಗಿ ಹದಿಮೂರು ಪರ್ಸೆಂಟ್ ಕಚ್ಚಾ ತೈಲ ಬೆಲೆ ಜಾಸ್ತಿಯಾಗಿತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ. ಆದರೆ ನಿನ್ನೆ ಇಸ್ರೇಲ್ ಮತ್ತೊಂದು ದಾಳಿ ನಡೆಸಿರುವಂಥದ್ದು, ಮುಖ್ಯವಾಗಿ ಈ ಅನಿಲ ಉತ್ಪಾದನಾ ಘಟಕಗಳ ಮೇಲೆ ದಾಳಿ ನಡೆಸಿದೆ. ವಿಶ್ವದ ಅತಿ ದೊಡ್ಡ ಅನಿಲ ತೈಲ ಉತ್ಪಾದನಾ ಘಟಕಗಳ ಮೇಲೆ ಕೂಡ ದಾಳಿ ನಡೆಸಿರುವಂಥದ್ದು. ಈಗ ತೈಲ ಘಟಕಗಳು ಸಂಪೂರ್ಣವಾಗಿ ಸ್ತಬ್ಧವಾಗಿರುವಂಥದ್ದು, ಅಲ್ಲಿ ತೈಲ ಉತ್ಪಾದನೆ ಕೂಡ ಆಗ್ತಾ ಇಲ್ಲ. ಇದರ ನಡುವೆ ಏನು ಆತಂಕ ಅಂತ ಹೇಳಿದ್ರೆ, ಭಾರತದಲ್ಲೂ ಕೂಡ ಒಂದಿಷ್ಟು ಎಫೆಕ್ಟ್ ನೋಡಿ, ಈ ಯುದ್ಧದ ಎಫೆಕ್ಟ್ ಏನಾಗಿರುತ್ತೆ ಅಂತ ಹೇಳಿದ್ರೆ ಭಾರತದ ಮೇಲೂ ಕೂಡ ಪರಿಣಾಮ ಬೀರುವ ಸಾಧ್ಯತೆಗಳು ದಟ್ಟವಾಗಿರುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಭಾರತ ಇರಾನಿಂದ ಶೇಕಡ ಇಪ್ಪತ್ತ್ ಮೂರು ಪರ್ಸೆಂಟ್ ತೈಲವನ್ನ, ಕಚ್ಚಾ ತೈಲವನ್ನ ಆಮದು ಮಾಡಿಕೊಳ್ಳುತ್ತೆ. ಇರಾನ್ನಿಂದ ನೇರವಾಗಿ ತೈಲ ಆಮದು ಮಾಡಿಕೊಳ್ಳದ ಭಾರತ ಈಗ ಶೇಕಡ ಎಂಬತ್ತರಷ್ಟು ತೈಲವನ್ನ ಪರೋಕ್ಷವಾಗಿ ಆಮದು ಮಾಡಿಕೊಳ್ಳಿಕ್ಕೂ ಕೂಡ ಒಂದಿಷ್ಟು ಕಾರ್ಯತಂತ್ರವನ್ನ ರೂಪಿಸ್ತಾ ಇದೆ. ಉತ್ತರ ಇರಾನ್ ಅರೇಬಿಯನ್ ದ್ವೀಪದ ನಡುವೆ ಜಲಸಂಧಿ ಇದೆ. ಸಂಘರ್ಷದಿಂದಾಗಿ ಜಲಸಂಧಿ ಮಾರ್ಗ ಬಂದ್ ಆಗುವಂತ ಆತಂಕ ಇದೆ. ಸೊ ಭಾರತಕ್ಕೆ ಈಗ ಕಟ್ಟಿಟ್ಟ ಬುತ್ತಿ, ಬೆಲೆ ಏರಿಕೆ ಶಾಕ್ ಎದುರಾಗುತ್ತೆ. ನೋಡಿ, ಇರಾನಿಂದ ನಾನೀಗಾಗಲೇ ಹೇಳ್ತಾ ಇದ್ದೆ, ಇರಾನಿಂದ ನಾವು ಆಲ್ಮೋಸ್ಟ್ ಶೇಕಡ ಇಪ್ಪತ್ತ್ಮೂರು ಪರ್ಸೆಂಟ್ ಕಚ್ಚಾ ತೈಲವನ್ನು ಆಮದು ಮಾಡ್ಕೊಳ್ತಾ ಇದ್ವಿ. ಸೌದಿ ಅರೇಬಿಯಾದಿಂದ ಹದಿನೆಂಟು ಪರ್ಸೆಂಟ್, ರಷ್ಯಾದಿಂದ ಇಪ್ಪತ್ತು ಪರ್ಸೆಂಟ್. ಆಲ್ಮೋಸ್ಟ್ ಜಾಸ್ತಿ ಎಲ್ಲಿಂದ ಅಂತ ಹೇಳಿದ್ರೆ ಇರಾನಿಂದಲೇ ನಾವು ಆಮದು ಮಾಡಿಕೊಳ್ಳುವಂಥದ್ದು. ಆದರೆ ಇರಾನ್ ಮೇಲೆ ಇಸ್ರೇಲ್ ಪದೇ ಪದೇ ದಾಳಿ ನಡೆಸ್ತಾ ಇದೆ. ಇರಾನ್ ಕೂಡ ಯುದ್ಧದ ಪರಿಸ್ಥಿತಿಯಲ್ಲಿದೆ. ಈ ಸಂದರ್ಭದಲ್ಲಿ ಭಾರತದ ಮೇಲೆ ಆಗುವಂಥ ಪರಿಣಾಮ ಏನು ಅಂತ ಹೇಳಿದ್ರೆ ಈ ಕಚ್ಚಾ ತೈಲ ಬೆಲೆ ಜಾಸ್ತಿ ಆಗುತ್ತೆ. ಈ ಕಚ್ಚಾ ತೈಲ ಬೆಲೆ ಜಾಸ್ತಿ ಆದರೆ ಜಾಗತಿಕ ಮಟ್ಟದಲ್ಲಿ ಆಟೋಮೆಟಿಕ್ ಆಗಿ ಭಾರತದಲ್ಲಿ ಪೆಟ್ರೋಲ್ ಡೀಸೆಲ್ ದರ ಕೂಡ ಹೆಚ್ಚಾಗುತ್ತೆ. ಈಗಾಗಲೇ ಹೆಚ್ಚಾಗಿರುವಂಥದ್ದು, ಆಲ್ಮೋಸ್ಟ್ ಇನ್ನೂ ಜಾಸ್ತಿ ಆಗುವ ಸಾಧ್ಯತೆ ಇರುವಂಥದ್ದು. ಮೊನ್ನೆ ಮೊನ್ನೆ ಅಷ್ಟೇ ತರ್ಟೀನ್ ಪರ್ಸೆಂಟ್ ಜಾಸ್ತಿ ಆಗಿತ್ತು, ಇವತ್ತು ಗೊತ್ತಾಗ್ತಾ ಇರುವಂಥದ್ದು ಇಲ್ಲ ಹದಿನೆಂಟು ಪರ್ಸೆಂಟ್ ಏರಿಕೆ ಆಗುವ ಸಾಧ್ಯತೆ ಇದೆ ಅಂತ ಕೂಡ ಅಂದಾಜು ಮಾಡಲಾಗ್ತಾ ಇದೆ.
ಇನ್ನ ಇಸ್ರೇಲ್ ಎಚ್ಚರಿಕೆ ಎಚ್ಚರಿಕೆ ಕೂಡ ಬಗ್ಗದ ಇರಾನ್ ಮೊಂಡುತನವನ್ನು ಪ್ರದರ್ಶನ ಮಾಡ್ತಾ ಇದೆ. ಪರಮಾಣು ಚಟುವಟಿಕೆ ನಿಲ್ಲೋ ನಿಲ್ಲೋವರೆಗೂ ಯುದ್ಧ ನಿಲ್ಲಲ್ಲ. ಇಸ್ರೇಲ್ ಎಚ್ಚರಿಕೆ ನಡುವೆ ಕೂಡ ಇರಾನ್ ಅಧ್ಯಕ್ಷರ ಮೊಂಡಾಟ ಇದು. ಪರಮಾಣು ಶಕ್ತಿ ಮತ್ತು ಸಂಶೋಧನೆ ಎಲ್ಲ ಭಿನ್ನಾಭಿಪ್ರಾಯ ಬದಿಗಿಟ್ಟು ಇಸ್ರೇಲ್ ವಿರುದ್ಧ ಹೋರಾಟವನ್ನು ಮಾಡ್ತೀವಿ. ಇಸ್ರೇಲ್ ವಿರುದ್ಧ ಹೋರಾಡುವಂತೆ ದೇಶದ ನಾಗರಿಕರಿಗೆ ಕರೆಯನ್ನ ಕೊಟ್ಟಿದ್ದಾರೆ. ನೋಡಿ, ಈ ಯುದ್ಧ ಯಾಕೆ ನಡೀತಾ ಇದೆ ಅಂತ ಹೇಳಿದ್ರೆ, ಇರಾನ್ ಅಣ್ವಸ್ತ್ರ ಶಕ್ತ ದೇಶವಾಗಲಿಕ್ಕೆ ಸಾಕಷ್ಟು ವರ್ಷಗಳಿಂದ ಪ್ರಯತ್ನವನ್ನ ಪಡ್ತಾ ಇದೆ. ಇದೇ ಕಾರಣಕ್ಕಾಗಿ ಯುರೇನಿಯಂನ ಒಂದಿಷ್ಟು ಸಂಗ್ರಹ ಮಾಡ್ತಾ ಇತ್ತು. ಬಟ್ ಯಾವುದೇ ಕಾರಣಕ್ಕೂ ಇರಾನ್ ಅಣ್ವಸ್ತ್ರ ಶಕ್ತ ದೇಶ ಆಗಬಾರದು ಅನ್ನೋದು ಇಸ್ರೇಲ್ನ ಅಜೆಂಡಾ ಆಗಿರುವಂಥದ್ದು. ಇದೇ ಕಾರಣಕ್ಕಾಗಿ ಯಾವಾಗ ಯಾವಾಗ ಇರಾನ್ ಅಣ್ವಸ್ತ್ರ ಶಕ್ತ ದೇಶವಾಗಲಿಕ್ಕೆ ಪ್ರಯತ್ನವನ್ನು ಪಡುತ್ತೆ, ಅದಕ್ಕೆ ಬೇಕಾಗಿರುವಂಥ ವಸ್ತುಗಳನ್ನು ಸಂಗ್ರಹ ಮಾಡುತ್ತೆ, ಆ ಮಾಹಿತಿ ಗೊತ್ತಾಗ್ತಾ ಇದ್ದಂತೆ ಏನು ಮಾಡುತ್ತೆ ಅಂತ ಹೇಳಿದ್ರೆ ಇಸ್ರೇಲ್ ದಾಳಿ ಮಾಡುತ್ತೆ. ಅದೇ ರೀತಿಯಾಗಿ ಈಗಲೂ ಕೂಡ ದಾಳಿ ಮಾಡ್ತಾ ಇರುವಂಥದ್ದು. ಇನ್ನು ಇಸ್ರೇಲ್ಗೆ ಮತ್ತೊಂದು ಬಿಗ್ ಶಾಕ್ ಅನ್ನು ಕೊಟ್ಟಿದೆ ಇರಾನ್. ಇಸ್ರೇಲ್ಗೆ ಮತ್ತೊಂದು ಬಿಗ್ ಶಾಕ್ ಅನ್ನು ಕೊಟ್ಟಿದೆ ಇರಾನ್. ಹತ್ತಕ್ಕೂ ಹೆಚ್ಚು ಮೊಸಾದ್ ಏಜೆಂಟ್ಗಳಿಗೆ ಗಲ್ಲು ಶಿಕ್ಷೆ ಕೊಟ್ಟಿದೆ. ಒಂದೇ ದಿನ ಇಸ್ರೇಲ್ ಗೂಢಾಚಾರಿಗಳಿಗೆ ಮರಣದಂಡನೆ ಕೊಟ್ಟಿದೆ ಅಂತೆ. ಇಸ್ರೇಲ್ಗೆ ಈಗ ಮತ್ತೊಂದು ಬಿಗ್ ಶಾಕ್ ಎದುರಾಗಿದೆ. ಹತ್ತಕ್ಕೂ ಹೆಚ್ಚು ಮೊಸಾದ್ ಏಜೆಂಟ್ಗಳಿಗೆ ಗಲ್ಲು ಶಿಕ್ಷೆ ಪ್ರಕಟವಾಗಿದೆ. ಒಂದೇ ದಿನ ಇಸ್ರೇಲ್ ಗೂಢಾಚಾರಿಗಳಿಗೆ ಮರಣದಂಡನೆಯನ್ನ ವಿಧಿಸಿರುವಂಥದ್ದು. ಡ್ಯಾಮೇಜ್ ಆಗಿದೆ. ಡ್ಯಾಮೇಜ್ ಆದ ನಂತರ ಈಗ ಹತ್ತಕ್ಕೂ ಹೆಚ್ಚು ಮೊಸಾದ್ ಏಜೆಂಟ್ಗಳಿಗೆ ಗಲ್ಲು ಶಿಕ್ಷೆಯನ್ನು ಕೊಡ್ತಾ ಇರುವಂಥದ್ದು. ನೋಡಿ, ಇಸ್ರೇಲ್ ದಾಳಿ ಮಾಡ್ತಲ್ವಾ ಗುರುವಾರ ನೈಟ್, ಆ ದಾಳಿಯ ಹಿಂದೆ ಯಾರಿದ್ರು ಅಂತ ಹೇಳಿದ್ರೆ ಇದೇ ಗೂಢಾಚಾರಿಗಳು. ಕಾರಣ, ಈ ಅಣ್ವಸ್ತ್ರವನ್ನ ತಯಾರು ಮಾಡುವಂತಹ ಸೈನ್ಸಿಸ್ಟ್ಗಳಿದ್ರಲ್ವಾ, ಆ ಸೈನ್ಸ್ಟ್ ಸೈನ್ಸಿಸ್ಟ್ಗಳು ಎಲ್ಲಿದ್ರು, ಎಲ್ಲಿರ್ತಾ ಇದ್ರು, ಮತ್ತೆ ಈ ಅಣ್ವಸ್ತ್ರವನ್ನ ಎಲ್ಲಿ ತಯಾರು ಮಾಡ್ತಾ ಇದ್ದಾರೆ ಅನ್ನೋದ್ರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಇದೇ ಗೂಢಾಚಾರಿಗಳು ಕೊಟ್ಟಿದ್ದು. ಈಗ ಆ ಗೂಢಾಚಾರಿಗಳು ಕೊಟ್ಟಂತ ಮಾಹಿತಿಯ ಮೇರೆಗೆ ಗುರುವಾರ ದಾಳಿ ಮಾಡ್ತು ಇಸ್ರೇಲ್. ಈಗ ಒಂದಿಷ್ಟು ಅಣ್ವಸ್ತ್ರ ಸ್ಥಾವರಗಳು ಕೂಡ ಉಡೀಸಾಗಿರುವಂಥದ್ದು, ಒಂದಿಷ್ಟು ಸೈನ್ಸಿಸ್ಟ್ಗಳು ಉಡೀಸಾಗಿದ್ದಾರೆ, ಒಂದಿಷ್ಟು ಕಮಾಂಡರ್ಗಳು ಉಡೀಸಾಗಿದ್ದಾರೆ. ಈಗ ಒಂದಿಷ್ಟು ಗೂಢಾಚಾರಿಗಳನ್ನ ವಶಕ್ಕೆ ಪಡೆದುಕೊಂಡಿರುವಂತಹ ಇರಾನ್ ಅವರೆಲ್ಲರಿಗೂ ಕೂಡ ಮರಣದಂಡನೆಯನ್ನ ವಿಧಿಸಿದೆಯಂತೆ. ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ನ ನಂತರ.
ನಾಟಿ ಬ್ಯೂಟಿ ಈಗ ತುಂಬಾ ಘಾಟಿ.
Gotta keep moving if you're out with your drama, cause there's plenty other girls who wanna get with me, mama. You can see me balling just by looking at my sneakers.
ತಗ್ಗಿಲ್ಲ ಅನುಷ್ಕಾ ಶೆಟ್ಟಿ ಮಾರುಕಟ್ಟೆ. ದಾಖಲೆ ಬೆಲೆಗೆ ಘಾಟಿ ಚಿತ್ರದ ಹಕ್ಕು ಮಾರಾಟ. ಬ್ಯೂಟಿ ಫಿಲ್ಮಿ ಬಜಾರ್ ವೀಕ್ಷಿಸಿ ಮಧ್ಯಾಹ್ನ ಮೂರು ಇಪ್ಪತ್ತೇಳಕ್ಕೆ.
ಇವತ್ತು ಫಾರ್ the change ನಾನಿವತ್ತು ಯಶವಂತಪುರ್ ಮಾರ್ಕೆಟ್ ಬಂದಿದ್ದೀನಿ. ಏನ್ ಪ್ರಾಬ್ಲಮ್ ಇದೆ ಸರ್ ನಿಮ್ದು?
ಏನ್ ಅವರ ಪೇಪರ್ ಸ್ಟೇಟ್ಮೆಂಟು, ಟಿವಿ ಸ್ಟೇಟ್ಮೆಂಟು ಅವೆಲ್ಲ ಕೊಡ್ತಾರಲ್ಲ, ಅಷ್ಟಕ್ಕೆ ಮಾತ್ರ ಸೀಮಿತ ಇರುತ್ತೆ.
ನಮ್ ನಮ್ಗೆ ಈ ಕಡೆಯಿಂದ ಬಿಡ್ತಾರೆ, ಆ ಕಡೆಯಿಂದ ಕಿತ್ಕೊಂತಾರೆ, ಇನ್ನೇನ್ ಮಾಡೋದು ಅವರು?
ಕೇಳೋರಿಲ್ಲ, ಹೇಳೋರಿಲ್ಲ ಈ ಜಾಗದಲ್ಲಿ.
ವ್ಯಾಪಾರಗಳು ತುಂಬಾ ಡಲ್.
ಜನರ ಕಣ್ಣೊರ್ಸಕ್ ಏನ್ ಮಾಡ್ಬೇಕು ಅಷ್ಟೇ ಮಾಡ್ಬೇಕು.
ರೇಟ್ಗೆ ಅವ್ರು ಅಲ್ಲಿ ಹೆಂಗ್ ಮಾಡ್ತಾರೋ ನಾವ್ ಹಿಂಗ್ ಮಾಡ್ಲೇಬೇಕು.
ಬೆಲೆ ಮಾತ್ರ ಜಾಸ್ತಿ ಇರುತ್ತೆ, ಸಂಬಳ ಇದ್ದಿದ್ದೇ ಇರುತ್ತೆ, ಹಂಗೆ ಇರುತ್ತೆ.
ವ್ಯಾಪಾರನೇ ಇಲ್ಲ ಇವತ್ತು, ಸರಿ ಮಾಡೋರು ಯಾರು ಇಲ್ಲ. ಎತ್ತಿಸ್ತಾರೆ ಎಲ್ಲ ಎಲ್ಲ ಖಾಲಿ ಮಾಡು ಅಂತಾರೆ.
ಸಂಪಾದನೆ ಏನಿಲ್ಲ, ಏನ್ ಮಾಡ್ತೀರಾ, ವ್ಯಾಪಾರ ಇಲ್ಲ.
ಯಾರು ಬಗೆಹರಿಸಲ್ಲ, ಸುಮ್ನೆ ಯಾಕೆ ಮಾತಾಡೋದು?
ಬೆಂಗಳೂರಲ್ಲಿ ಎಲ್ಲ ಸಮಸ್ಯೆ ಹೇಳಕ್ ಹೋದ್ರೆ ಯಾರು ಬಗೆಹರಿಸಲ್ಲ, ಹೇಳಕ್ಕೆ ಹೋಗ್ಬಾರ್ದು.
ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್ಮು ಇಂದು ರಾತ್ರಿ ಎಂಟು ಇಪ್ಪತ್ತೇಳಕ್ಕೆ.
Welcome back. ಇನ್ನು ಅಹಮದಾಬಾದ್ ವಿಮಾನ ದುರಂತದಲ್ಲಿ ಮೃತಪಟ್ಟ ಗುಜರಾತ್ನ ಮಾಜಿ ಸಿಎಂ ವಿಜಯ್ ರೂಪಾನಿಯವರ ಅಂತ್ಯಕ್ರಿಯೆ ಇನ್ನೇನು ಕೆಲವೇ ಹೊತ್ತಲ್ಲಿ ನಡೆಯುತ್ತೆ. ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಸಂಭವಿಸಿತು. ಇದರಲ್ಲಿ ಮೃತಪಟ್ಟ ವಿಜಯ್ ರೂಪಾನಿಯವರ ಅಂತ್ಯಕ್ರಿಯೆ ಇನ್ನೇನು ಕೆಲವೇ ಹೊತ್ತಲ್ಲಿ ನಡೆಯುತ್ತೆ. ಕುಟುಂಬಸ್ಥರಿಗೆ ಮಾಜಿ ಸಿಎಂ ಮೃತದೇಹ ಹಸ್ತಾಂತರ ಮಾಡಲಾಗಿದೆ. ಅಹಮದಾಬಾದ್ನಿಂದ ರಾಜ್ಕೋಟ್ಗೆ ಮೃತದೇಹವನ್ನು ಈಗಾಗಲೇ ಸ್ಥಳಾಂತರ ಮಾಡಲಾಗಿದೆ. ಗ್ರೀನ್ಲ್ಯಾಂಡ್ ಚೌಕಡಿಯಿಂದ ಮೃತದೇಹ ಮೆರವಣಿಗೆ ಆರಂಭವಾಗುತ್ತೆ. ಸಂಜೆ ನಾಲ್ಕರಿಂದ ಐದು ಗಂಟೆಯವರೆಗೆ ನಿವಾಸದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡ್ತಾರೆ. ಅದಾದ ಬಳಿಕ ಹುಟ್ಟೂರಲ್ಲಿ ರಾಜ್ಕೋಟ್ ಅಂತ್ಯಕ್ರಿಯೆ ಕೂಡ ನೆರವೇರುತ್ತೆ. ನೋಡಿ, ಮೊನ್ನೆ ನಡೆದಂತಹ ವಿಮಾನ ದುರಂತದಲ್ಲಿ ವಿಜಯ್ ರೂಪಾನಿಯವರು ಕೂಡ ಮೃತಪಟ್ಟರು. ಮೃತಪಟ್ಟು ಮೂರು ದಿನಗಳ ಬಳಿಕ ಅವರ ಮೃತದೇಹದ ಗುರುತು ಪತ್ತೆಯಾಯಿತು. ಕಾರಣ, ಇಡೀ ಮೃತದೇಹ ಸುಟ್ಟೋಗಿತ್ತು, ಗುರುತೇ ಸಿಗ್ತಾ ಇರಲಿಲ್ಲ. ಹೀಗಾಗಿ ಕುಟುಂಬಸ್ಥರ ಡಿ ಎನ್ ಎಯನ್ನು ಪಡೆದು ನಿನ್ನೆ ಮಧ್ಯಾಹ್ನದ ಹೊತ್ತಿಗೆ ಅವರ ಗುರುತು ಪತ್ತೆ ಆಯಿತು. ಆಗ ಹೇಳಿದ್ರು ಗೃಹ ಸಚಿವರು, ಇಲ್ಲ, ಅವರ ಮೃತದೇಹ ಈಗ ಪತ್ತೆಯಾಗಿದೆ, ಇವತ್ತು ರಾಜ್ಕೋಟ್ನಲ್ಲಿ ಅವರ ಅಂತ್ಯಕ್ರಿಯೆ ಕೂಡ ನೆರವೇರುತ್ತೆ. ಅದಕ್ಕೂ ಮೊದಲು ನಿವಾಸದ ಬಳಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡ್ತಾರೆ. ಅದಾದ ಬಳಿಕ ಸಕಲ ಗ ಸರ್ಕಾರಿ ಗೌರವಗಳೊಂದಿಗೆ ಅವರ ಅಂತ್ಯಕ್ರಿಯೆ ಕೂಡ ನೆರವೇರುತ್ತೆ.
ಆಲ್ಮೋಸ್ಟ್ ಸಂಜೆ ನಾಲ್ಕರಿಂದ ಐದು ಗಂಟೆಯವರೆಗೂ ನಿವಾಸದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾರಂತೆ. ಅದಾದ ಬಳಿಕ ಒಂದಿಷ್ಟು ಮೆರವಣಿಗೆಯನ್ನ ಮಾಡ್ತಾರೆ ಅಂತ ಗೊತ್ತಾಗಿರುವಂಥದ್ದು. ಗ್ರೀನ್ಲ್ಯಾಂಡಿಂದ ಮೆರವಣಿಗೆ ಕೂಡ ಆರಂಭವಾಗುತ್ತೆ ಎರಡು ಮೂವತ್ತರ ಸುಮಾರಿಗೆ. ನೋಡಿ, ಮತ್ತೊಂದು ಕಡೆ ಏರ್ ಇಂಡಿಯಾ ವಿಮಾನದಲ್ಲಿ ತಾಂತ್ರಿಕ ದೋಷ. A I three one five ವಿಮಾನ ಹಾಂಗ್ಕಾಂಗ್ಗೆ ವಾಪಸ್ ಆಗಿದೆ. ಹಾಂಗ್ಕಾಂಗ್ನಿಂದ ದೆಹಲಿಗೆ ಬರ್ತಿದ್ದಂಥ ವಿಮಾನದಲ್ಲಿ ತಾಂತ್ರಿಕ ದೋಷ ಕಂಡು ಬಂದಿದೆ. ಟೇಕ್ ಆಫ್ ಆದ ಕೆಲವೇ ಕ್ಷಣಗಳಲ್ಲಿ ತಾಂತ್ರಿಕ ದೋಷ ಕಂಡು ಬಂದಿದೆ. ನೋಡಿ, ಪೈಲಟ್ಗಳು ತಾಂತ್ರಿಕ ದೋಷವನ್ನು ಗುರುತಿಸಿದ್ದಾರಂತ ಗೊತ್ತಾಗ್ತಾ ಇದೆ. ಈಗ ಹಾಂಗ್ಕಾಂಗ್ಗೆ ವಾಪಸ್ ತೆರಳಿದೆ ವಿಮಾನ. ನೋಡಿ, ಮತ್ತೊಂದು ಏರ್ ಇಂಡಿಯಾ ವಿಮಾನದಲ್ಲಿ ತಾಂತ್ರಿಕ ದೋಷ ಕಂಡು ಬಂದಿರುವಂಥದ್ದು. ಯಾವುದು ಈ ವಿಮಾನ ಅಂತ ಹೇಳಿದ್ರೆ Air India three one five ವಿಮಾನ ಹಾಂಗ್ಕಾಂಗ್ಗೆ ಈಗ ತಾಂತ್ರಿಕ ದೋಷ ಗೊತ್ತಾಗ್ತಾ ಇದ್ದಂತೆ ವಾಪಸ್ಸಾಗಿದೆ ಅಂತ ಗೊತ್ತಾಗ್ತಾ ಇರುವಂಥದ್ದು. ಹಾಂಗ್ಕಾಂಗಿಂದ ದೆಹಲಿಗೆ ಬರ್ತಾ ಇದ್ದಂಥ ವಿಮಾನ ಇದು. ಟೇಕ್ ಆಫ್ ಆಗುವಂಥ ಕ್ಷಣದಲ್ಲಿ ಗೊತ್ತಾಗಿದೆ ಪೈಲಟ್ಗಳಿಗೆ ಒಂದಿಷ್ಟು ತಾಂತ್ರಿಕ ದೋಷ ಇದೆ ಅಂತ ಹೇಳಿ. ಹೀಗಾಗಿ ಮತ್ತೆ ಟೇಕ್ ಆಫ್ ಆದ ಕೆಲವೇ ಹೊತ್ತಲ್ಲಿ ವಾಪಸ್ಸಾಗಿದೆ, ಹಾಂಗ್ಕಾಂಗ್ಗೆ ವಾಪಸ್ ಆಗಿರುವಂಥದ್ದು ಈಗ ಗೊತ್ತಾಗ್ತಾ ಇರುವಂಥದ್ದು. ಅಲ್ಲಿಗೆ ಒಂದು ದೊಡ್ಡ ದುರಂತ ಕೂಡ ತಪ್ಪಿರುವಂಥದ್ದು. ಮೊನ್ನೆ ಮೊನ್ನೆ ನೋಡಿದ್ವಿ, ತಾಂತ್ರಿಕ ದೋಷವೋ ಅಥವಾ ಬೇರೆ ವಿಚಾರವೋ ಗೊತ್ತಿಲ್ಲ, ಬಟ್ ವಿಮಾನ ಪತನವಾಯಿತು. ಬಟ್ ಈ ವಿಮಾನದ ವಿಚಾರಕ್ಕೆ ಬರೋದಾದರೆ ತಾಂತ್ರಿಕ ದೋಷ ಮೊದಲೇ ಗೊತ್ತಾಗಿರುವ ಕಾರಣಕ್ಕಾಗಿ ಈಗ ಸೇಫ್ ಆಗಿದ್ದಾರೆ ಎಲ್ಲರೂ ಕೂಡ. ಏನೋ ಬ್ರಿಟಿಷ್ ಏರ್ವೇಸ್ನಲ್ಲಿ ತಾಂತ್ರಿಕ ದೋಷ ಕಂಡು ಬಂದಿದೆ. ಲಂಡನ್ಗೆ ಮತ್ತೆ ವಾಪಸ್ ಆಗಿದೆ ಬ್ರಿಟಿಷ್ ಏರ್ವೇಸ್. ಲಂಡನ್ನಿಂದ ಚೆನ್ನೈಗೆ ಬರ್ತಾ ಇದ್ದಂಥ ವಿಮಾನ ಇದು. ಬರೋಬ್ಬರಿ ಮುನ್ನೂರ ಅರವತ್ತು ಪ್ರಯಾಣಿಕರನ್ನ ಹೊತ್ತು ಬರ್ತಾ ಇತ್ತು ಈ ವಿಮಾನ. ಹಿತ್ರೂ ಏರ್ಪೋರ್ಟ್ನಲ್ಲಿ ವಿಮಾನ ಸೇಫ್ ಆಗಿ ಲ್ಯಾಂಡ್ ಆಗಿದೆ ಅಂತ ಗೊತ್ತಾಗ್ತಾ ಇದೆ. ಲ್ಯಾಂಡ್ಗೂ ಮುನ್ನ ಡೋವರ್ ಜಲಸಂಧಿ ಮೇಲೆ ರೌಂಡ್ಸ್ ಹಾಕಿತ್ತು. ನೋಡಿ, ಬರೋಬ್ಬರಿ ಮುನ್ನೂರ ಅರವತ್ತು ಪ್ರಯಾಣಿಕರನ್ನ ಹೊತ್ತಿದ್ದಂಥ ವಿಮಾನ ಲಂಡನ್ನಿಂದ ಚೆನ್ನೈಗೆ ಬರ್ತಾ ಇತ್ತು. ಈ ಸಂದರ್ಭದಲ್ಲಿ ಒಂದಿಷ್ಟು ತಾಂತ್ರಿಕ ದೋಷ ಅಂತ ಗೊತ್ತಾಗಿದೆ. ಅಲ್ಲೇ ಒಂದಿಷ್ಟು ರೌಂಡ್ಸ್ಗಳನ್ನು ಹಾಕಿ ಈಗ ಸೇಫ್ ಆಗಿ ಲ್ಯಾಂಡ್ ಆಗಿದೆ. ಸದ್ಯ ಪ್ರಯಾಣಿಕರು ಸೇಫ್ ಆಗಿದ್ದಾರೆ. ಇದ್ರ ಜೊತೆಗೆ ಬ್ರಿಟಿಷ್ ಏರ್ವೇಸ್ ವಿಮಾನಗಳ ಹಾರಾಟವನ್ನು ತಾತ್ಕಾಲಿಕವಾಗಿ ರದ್ದುಪಡಿಸಲಾಗಿದೆ ಅಂತ ಕೂಡ ಗೊತ್ತಾಗ್ತಾ ಇರುವಂಥದ್ದು. ತಾತ್ಕಾಲಿಕವಾಗಿ ವಿಮಾನಗಳ ಹಾರಾಟವನ್ನು ರದ್ದುಪಡಿಸಿದ್ದಾರೆ. ಬರೋಬ್ಬರಿ ಮುನ್ನೂರ ಅರವತ್ತಕ್ಕೂ ಹೆಚ್ಚು ಪ್ರಯಾಣಿಕರು ಈ ವಿಮಾನದಲ್ಲಿದ್ದರು. ಈ ವಿಮಾನದಲ್ಲೂ ಕೂಡ ಒಂದಿಷ್ಟು ತಾಂತ್ರಿಕ ದೋಷ ಕಂಡು ಬರುತ್ತು. ತಾಂತ್ರಿಕ ದೋಷ ಗೊತ್ತಾಗ್ತಾ ಇದ್ದಂತೆ ಮತ್ತೆ ಈಸಿ ಮತ್ತೆ ವಾಪಸ್ ಲ್ಯಾಂಡ್ ಮಾಡಿದ್ದಾರೆ. ಎಲ್ಲರೂ ಕೂಡ ಸೇಫ್ ಆಗಿದ್ದಾರೆ. ಜನಗಣತಿ ಜಾತಿ ಗಣತಿಗೆ ಅಧಿಸೂಚನೆಯನ್ನ ಹೊರಡಿಸಿದೆ ಕೇಂದ್ರ ಸರ್ಕಾರ. ಸ್ವತಂತ್ರದ ಬಳಿಕ ಎಂಟನೇ ಜನಗಣತಿಗೆ ಮುಂದಾಗಿದೆ ಕೇಂದ್ರ ಸರ್ಕಾರ.
ಎರಡ್ ಸಾವಿರದ ಇಪ್ಪತ್ತೇಳರ ಮಾರ್ಚ್ ಒಂದರಿಂದ ಸರ್ವೆ ಕಾರ್ಯ ಆರಂಭವಾಗುತ್ತೆ. ದೇಶದಾದ್ಯಂತ ಎರಡು ಹಂತಗಳಲ್ಲಿ ಸರ್ವೆ ನಡೆಯುತ್ತೆ. ಎರಡು ಹಂತದಲ್ಲಿ ನಡೆಯುತ್ತೆ. ಹಿಮ ಬೀಳುವ ಪ್ರದೇಶದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಅಕ್ಟೋಬರ್ ಒಂದರಿಂದ ಸರ್ವೆ ಆಗುತ್ತೆ. ಮಳೆ ಹಿಮ ಬೀಳುವ ಜಮ್ಮು ಕಾಶ್ಮೀರ, ಹಿಮಾಚಲ ಪ್ರದೇಶ, ಉತ್ತರಾಖಂಡ್ ಸೇರಿ ಸೂಕ್ಷ್ಮ ಪ್ರದೇಶಗಳಲ್ಲಿ ಸರ್ವೆ ನಡೆಸಲಾಗುತ್ತೆ. ಮೂವತ್ನಾಲ್ಕು ಲಕ್ಷ ಗಣತಿದಾರರು ಹಾಗೂ ಮೇಲ್ವಿಚಾರಕರನ್ನ ಈಗಾಗಲೇ ನೇಮಕ ಮಾಡಲಾಗಿದೆ. ಒಂದು ಪಾಯಿಂಟ್ ಮೂರು ಲಕ್ಷ ಜನಗಣತಿ ಕಾರ್ಯನಿರ್ವಾಹಕರನ್ನ ಈಗಾಗಲೇ ಕೇಂದ್ರ ಸರ್ಕಾರ ನೇಮಿಸಿರುವಂಥದ್ದು. ನೋಡಿ, ಈ ಹಿಂದೆ ಕೂಡ ನಡೀಬೇಕಿತ್ತು, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಜನಗಣತಿ ನಡೀಬೇಕಿತ್ತು, ಕೋವಿಡ್ ಕಾರಣಕ್ಕಾಗಿ ನಡೆದಿಲ್ಲ. ಹೀಗಾಗಿ ಆಲ್ಮೋಸ್ಟ್ ಇಪ್ಪತ್ತು ವರ್ಷಗಳ ಬಳಿಕ ಮತ್ತೊಂದೇ ಜನಗಣತಿ ನಡೀತಾ ಇರುವಂಥದ್ದು. ಮತ್ತೊಂದು ವಿಚಾರ ಏನು ಅಂತ ಹೇಳಿದ್ರೆ, ಜಾತಿ ಗಣತಿ ಕೂಡ ನಡೆಯುತ್ತೆ. ಸಾವಿರದ ಒಂಬೈನೂರ ಮೂವತ್ತ ಒಂದರ ಬಳಿಕ ದೇಶದಲ್ಲಿ ಜಾತಿ ಗಣತಿ ಆಗಿರಲಿಲ್ಲ ಅಧಿಕೃತವಾಗಿ. ಸೊ ಈ ಬಾರಿ ಆಗುತ್ತೆ ಅಂತ ಗೊತ್ತಾಗ್ತಾ ಇರುವಂಥದ್ದು. ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆಗಳನ್ನು ಕೇಂದ್ರ ಸರ್ಕಾರ ಕೂಡ ಮಾಡಿಕೊಂಡಿರುವಂಥದ್ದು. ಎರಡ್ ಸಾವಿರದ ಇಪ್ಪತ್ತೇಳರ ಮಾರ್ಚ್ ಒಂದರಿಂದ ಸರ್ವೆ ಆರಂಭವಾಗುತ್ತೆ. ದೇಶದಲ್ಲಿ ಎರಡು ಹಂತದಲ್ಲಿ ಸರ್ವೆ ನಡೆಯುತ್ತಂತೆ. ಮುಖ್ಯವಾಗಿ ಹಿಮ ಬೀಳುವಂಥ ಪ್ರದೇಶದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಅಕ್ಟೋಬರ್ ಒಂದರಿಂದ ಸರ್ವೆ ಆರಂಭವಾಗುತ್ತೆ. ನೋಡಿ, ಅತ್ಯಾಧುನಿಕ ಮೊಬೈಲ್, ಡಿಜಿಟಲ್ ಗೆಜೆಟ್ಗಳೊಂದಿಗೆ ಸರ್ವೆ ಆಗುತ್ತೆ. ಮೊದಲ ಹಂತದಲ್ಲಿ ಪ್ರತಿ ಮನೆಗೂ ಭೇಟಿ ನೀಡಿ ಮನೆಗಳ ಪರಿಶೀಲನೆ, ಆಸ್ತಿ ಪರಿಶೀಲನೆ ಜೊತೆಗೆ ಮೂಲ ಸೌಕರ್ಯಗಳ ಕುರಿತು ಮಾಹಿತಿಯನ್ನು ಸಂಗ್ರಹಿಸ್ತಾರೆ ಅಧಿಕಾರಿಗಳು, ಸಿಬ್ಬಂದಿ. ಎರಡನೇ ಹಂತದಲ್ಲಿ ಪ್ರತಿ ಮನೆಯ ಪ್ರತಿಯೊಬ್ಬ ವ್ಯಕ್ತಿಯ ಮಾಹಿತಿಯನ್ನ ಸಂಗ್ರಹಿಸಲಾಗುತ್ತೆ. ನೋಡಿ, ಯಾವ ರೀತಿಯಾಗಿ ಎರಡು ಹಂತ ಅಂತ ಹೇಳಿದ್ರಲ್ವಾ, ಯಾವ ರೀತಿಯಾಗಿ ಸರ್ವೆ ನಡೆಯುತ್ತೆ ಅಂತ ಹೇಳಿದ್ರೆ, ಮೊದಲ ಹಂತದಲ್ಲಿ ಪ್ರತಿ ಮನೆಗೂ ಭೇಟಿಯನ್ನ ಕೊಡ್ತಾರೆ, ಮನೆಗಳ ಪರಿಸ್ಥಿತಿಯನ್ನ ನೋಡ್ತಾರೆ, ಅವರ ಆಸ್ತಿ ಎಷ್ಟಿದೆ, ಮೂಲ ಸೌಕರ್ಯಕ್ಕೆ ಎಷ್ಟು ಒದಗಿಸ್ ಮೂಲಸೌಕರ್ಯ ಇದೆಯಾ ಇಲ್ವಾ, ಅವರ ಆಸ್ತಿ ಮತ್ತೆ ಅವರ ಸ್ಥಿತಿಗತಿ, ಸಾಮಾಜಿಕವಾಗಿ ಹೇಗಿದ್ದಾರೆ, ಆ ಆರ್ಥಿಕವಾಗಿ ಅವರ ಪರಿಸ್ಥಿತಿ ಏನು, ಇದ್ರ ಬಗ್ಗೆ ಫಸ್ಟ್ ಡೇಟಾವನ್ನು ಕಲೆಕ್ಟ್ ಮಾಡ್ತಾರೆ ಅಧಿಕಾರಿಗಳು. ಎರಡನೇ ಹಂತದಲ್ಲಿ ಪ್ರತಿ ಮನೆಯ ಪ್ರತಿಯೊಬ್ಬ ವ್ಯಕ್ತಿಯ ಮಾಹಿತಿಯನ್ನು ಸಂಗ್ರಹಿಸ್ತಾರೆ ಅಂತ ಗೊತ್ತಾಗ್ತಾ ಇರುವಂಥದ್ದು. ನೋಡಿ, ಜಾತಿ ಗಣತಿ ಮತ್ತು ಜನಗಣತಿಯನ್ನು ಒಟ್ಟಾರೆಯಾಗಿ ಮಾಡ್ತಾ ಇರುವಂಥದ್ದು, ಏಕಕಾಲಕ್ಕೆ ಮಾಡ್ತಾರೆ. ಹೀಗಾಗಿ ಒಂದಿಷ್ಟು ಕುತೂಹಲ ಇರುವಂಥದ್ದು ಈ ಬಾರಿ ಸರ್ವೆ ಬಗ್ಗೆ, ಹೇಗೆ ಸರ್ವೆ ಕಾರ್ಯ ನಡೆಯುತ್ತೆ ಮತ್ತು ಯಾವ ಹಂತಗಳಲ್ಲಿ ನಡೆಯುತ್ತೆ ಅಂತ ಪ್ರಶ್ನೆಗಳು ಇತ್ತು. ಈಗ ಉತ್ತರ ಸಿಕ್ಕಿರುವಂಥದ್ದು. ಇನ್ನು ರಾಜ್ಯದಲ್ಲಿ ಜಾತಿ ಗಣತಿ ಕಿಚ್ಚಿಗೆ ತುಪ್ಪವನ್ನ ಸುರಿದ್ರ ಸಿಎಂ ಪುತ್ರ ಯತೀಂದ್ರ ಅನ್ನುವ ಪ್ರಶ್ನೆ ಎದುರಾಗಿದೆ. ರಾಜ್ಯದಲ್ಲಿ ಜಾತಿ ಗಣತಿ ವಿಚಾರ ಕೂಡ ಬಿಸಿ ತುಪ್ಪವಾಗಿದೆ. ಈ ಕಿಚ್ಚಿಗೆ ತುಪ್ಪವನ್ನ ಸುರಿದ್ರ ಯತೀಂದ್ರ ಸಾಹೇಬರು ಎಸ್ಎಂ ಡಿ ಕೆ ಶಿವಕುಮಾರ್ ವಿರುದ್ಧ ಪರೋಕ್ಷವಾಗಿ ಅಸಮಾಧಾನ ಹೊರಹಾಕಿದ್ರ. ಕೆಲವರ ಪ್ರಬಲ ವಿರೋಧದಿಂದ ವರದಿ ಅನುಷ್ಠಾನ ಸಾಧ್ಯವಾಗಲಿಲ್ಲ. ಜನಸಂಖ್ಯೆ ಸರಿಯಿಲ್ಲ ಅಂತ ಹೇಳಿ ಪ್ರಬಲ ವರ್ಗದವರಿಂದ ತಕರಾರಿತ್ತು. ವರದಿ ಅನುಷ್ಠಾನಕ್ಕೆ ಬರದಂತೆ ಪ್ರಬಲ ವರ್ಗದವರು ಮಾಡಿದ್ದಾರೆ. ಮೇಲ್ವರ್ಗದ ಮೀಸಲಾತಿ ಹೆಚ್ಚ ಹೆಚ್ಚಿಸಬೇಕಾದ್ರೆ ವಿರೋಧ ಮಾಡಲಿಲ್ಲ. ಹಿಂದುಳಿದ ವರ್ಗಕ್ಕೆ ಮೀಸಲಾತಿ ಹೆಚ್ಚಿಸಬೇಕಾದ್ರೆ ಅಡೆತಡೆ ಮಾಡ್ತಾರೆ.
ನಾವೀಗ ಮತ್ತೆ ಜಾತಿ ಗಣತಿ ಮಾಡಬೇಕಿದೆ ಅಂತ ಯತೀಂದ್ರ ಅವರು ಹೇಳಿದ್ದಾರೆ. ಎಂ ಎಲ್ ಸಿ, ಕಾಂಗ್ರೆಸ್ನ ಎಂ ಎಲ್ ಸಿ, ಸಿಎಂ ಸಿದ್ದರಾಮಯ್ಯನವರ ಪುತ್ರ. ನೋಡಿ, ಇತ್ತೀಚೆಗಷ್ಟೇ ರಾಜ್ಯ ಸರ್ಕಾರ ಒಂದು ನಿರ್ಧಾರಕ್ಕೆ ಬಂದಿರುವಂಥದ್ದು. ರಾಜ್ಯದಲ್ಲಿ ಈ ಹಿಂದೆ ಮಾಡಿದ್ದಂಥ ಜಾತಿ ಗಣತಿ ಅಂದರೆ ಆರ್ಥಿಕ, ಸಾಮಾಜಿಕ, ರಾಜಕೀಯ ಸರ್ವೆ ಏನಾಗಿತ್ತಲ್ವಾ, ಆ ಸರ್ವೆಗೆ ಸಂಬಂಧಪಟ್ಟಂಥ ಆ ರಿಪೋರ್ಟನ್ನು ಜಾರಿ ಮಾಡಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಈಗ ಹೈಕಮಾಂಡ್ ಕೂಡ ಇಲ್ಲಿರುವಂಥದ್ದು ಮರು ಸರ್ವೆ ಮಾಡಿ ಅಂತೇಳಿ. ಈಗ ಮರು ಸರ್ವೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಪಕ್ಷದಲ್ಲಿ ಪರ ವಿರೋಧ ವ್ಯಕ್ತವಾಗ್ತಾ ಇದೆ. ಪ್ರಬಲ ಸಮುದಾಯದ ಸಚಿವರು, ನಾಯಕರು ಮರು ಸರ್ವೆಗೆ ಒಪ್ಪಿಗೆಯನ್ನು ಸೂಚಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಅಹಿಂದ ಸಮುದಾಯದ ನಾಯಕರು, ಅಲ್ಪಸಂಖ್ಯಾತ, ಹಿಂದುಳಿದ, ಅದೇ ರೀತಿಯಾಗಿ ದಲಿತ ಸಮುದಾಯದ ನಾಯಕರು ಇಲ್ಲ ಹಳೆ ಸರ್ವೆ ಚೆನ್ನಾಗಿತ್ತಲ್ವಾ, ಈಗ ಯಾಕೆ ಮರು ಸರ್ವೆ ಅನ್ನುವ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಈಗ ಯತೀಂದ್ರ ಅವರು ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈಸೂರಲ್ಲಿ ರಿಯಾಕ್ಟ್ ಮಾಡಿದ್ದಾರೆ. ಮೇಲ್ವರ್ಗದ ವಿರೋಧದಿಂದಾಗಿ ಈ ರೀತಿಯಾಗಿ ಮರು ಸರ್ವೆಯನ್ನ ಮಾಡಬೇಕಿದೆ. ಆದರೆ ಈ ಮೇಲ್ವರ್ಗದವರು ಈ ಹಿಂದೆ ಮೇಲ್ವರ್ಗದ ಮೀಸಲಾತಿಯನ್ನ ಹೆಚ್ಚಿಗೆ ಮಾಡಿದಂತಹ ಸಂದರ್ಭದಲ್ಲಿ ಈ ಪ್ರಬಲ ಸಮುದಾಯದವರು ವಿರೋಧವನ್ನ ಮಾಡಲಿಲ್ಲ, ಈಗ ಯಾಕೆ ವಿರೋಧ ಮಾಡ್ತಾ ಇದ್ದಾರೆ ಅನ್ನುವ ಪ್ರಶ್ನೆಯನ್ನು ಕೂಡ ಹಾಕಿದ್ದಾರೆ. ಇನ್ನು ರಾಜ್ಯ ರಾಜಧಾನಿ ಬೆಂಗಳೂರಿನ ಶಾಲಾ ಕಾಲೇಜುಗಳಿಗೆ ಬಾಂಬ್ ಬೆದರಿಕೆ ಕೂಡ ಬಂದಿರುವಂತದ್ದು. ಈ ಮೇಲ್ ಮೂಲಕ ಬಾಂಬ್ ಬೆದರಿಕೆ ಹಾಕಿದ್ದಾರೆ ದುಷ್ಕರ್ಮಿಗಳು. ರಾಜಧಾನಿ ಬೆಂಗಳೂರಿನ ಶಾಲಾ ಕಾಲೇಜುಗಳಿಗೆ ಬಾಂಬ್ ಬೆದರಿಕೆ ಬಂದಿದೆ. ಈ ಮೇಲ್ ಮೂಲಕ ಬೆದರಿಕೆ ಹಾಕಿದ್ದಾರೆ ದುಷ್ಕರ್ಮಿಗಳು. ಆರ್ ಆರ್ ನಗರ, ಕುಂಬಳಗೂಡು, ಕಲಸಿಪಾಳ್ಯದ ಶಾಲೆಗಳು ನ್ಯಾಯ ಕೊಡಿಸದಿದ್ರೆ ಬಾಂಬ್ ಸ್ಫೋಟಿಸುವುದಾಗಿ ಬೆದರಿಕೆಯನ್ನ ಹಾಕಿರುವಂಥದ್ದು. ಬಾಂಬ್ ಬೆದರಿಕೆ ಬಂದ ಹಿನ್ನೆಲೆಯಲ್ಲಿ ಶಾಲೆಗಳಿಗೆ ಪೋಷಕರು ದೌಡಾಯಿಸಿದ್ದಾರೆ. ಶಾಲೆಗಳಲ್ಲಿ ಬಾಂಬ್ ನಿಷ್ಕ್ರಿಯ ದಳ, ಶ್ವಾನ ದಳ ಕೂಡ ಪರಿಶೀಲನೆ ಮಾಡ್ತಾ ಇದೆ. ಗೊತ್ತಾಗಿದೆ ಹುಸಿ ಬಾಂಬ್ ಬೆದರಿಕೆ ಅಂತ. ನೋಡಿ, ಈ ರೀತಿಯಾಗಿ ಬಾಂಬ್ ಬೆದರಿಕೆ ಹೊಸದಲ್ಲ, ಬಟ್ ಈಗ ಯಾಕೆ ಆಗ್ತಾ ಇದೆ ಅನ್ನೋದು ಪ್ರಶ್ನೆ. ಈ ಹಿಂದೆ ಸಾಕಷ್ಟು ಬಾರಿ ಬೆಂಗಳೂರಿನ ಹಲವು ಶಾಲಾ ಕಾಲೇಜುಗಳಿಗೆ ಇದೇ ರೀತಿಯಾಗಿ ಬಾಂಬ್ ಬೆದರಿಕೆ ಬಂದಿದೆ. ಬಾಂಬ್ ಬೆದರಿಕೆ ಬಂದಂತಹ ಸಂದರ್ಭದಲ್ಲಿ ಪೊಲೀಸರು ಒಂದಿಷ್ಟು ಕಾರ್ಯವನ್ನ, ಒಂದಿಷ್ಟು ಎಚ್ಚರಿಕೆ ಕಾರ್ಯವನ್ನು ವಹಿಸ್ತಾರೆ. ಆದರೆ ಪ್ರಶ್ನೆ ಇರುವಂಥದ್ದು, ಪದೇ ಪದೇ ಬಾಂಬ್ ಬೆದರಿಕೆ ಕರೆಗಳು ಬರ್ತಾ ಇದ್ದಂತಹ ಸಂದರ್ಭದಲ್ಲಿ, ಇಮೇಲ್ಗಳು ಬರ್ತಾ ಇದ್ದಂತಹ ಸಂದರ್ಭದಲ್ಲಿ ಅವರನ್ನ ಪತ್ತೆ ಹಚ್ಚುವ ಕಾರ್ಯ ಎಷ್ಟರ ಮಟ್ಟಿಗೆ ನಡೀತಾ ಇದೆ, ಯಾರನ್ನ ಅರೆಸ್ಟ್ ಮಾಡ್ತಾ ಇದ್ದಾರೆ, ಅರೆಸ್ಟ್ ಮಾಡಿದ ನಂತರ ಅವರ ಇಂಟೆನ್ಷನ್ ಏನಾಗಿತ್ತು, ಯಾವ ಕಾರಣಕ್ಕಾಗಿ ಈ ರೀತಿಯ ಬಾಂಬ್ ಬೆದರಿಕೆ ಹಾಕ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಈವರೆಗೂ ಕೂಡ ಕ್ಲಾರಿಟಿ ಸಿಗ್ತಾ ಇಲ್ಲ. ಇನ್ನು ನಡು ರಸ್ತೆಯಲ್ಲಿ ಯುವತಿ ಮೇಲೆ ಯುವಕ ಹಲ್ಲೆಯನ್ನ ಮಾಡಿದ್ದಾನೆ. ಬೈಕ್ ಟ್ಯಾಕ್ಸಿ ಸವಾರರಿಂದ ಯುವತಿಗೆ ಕಪಾಳ ಮೋಕ್ಷವಾಗಿದೆ. ಈ ಘಟನೆ ನಡೆದಿರುವಂಥದ್ದು ಬೆಂಗಳೂರಿನಲ್ಲಿ, ಬೆಂಗಳೂರಿನ ಜಯನಗರದಲ್ಲಿ ಕಿಡಿಗೇಡಿಯ ಅಟ್ಟಹಾಸ ಇದು. ಬೈಕ್ ಟ್ಯಾಕ್ಸಿ ಸವಾರರಿಂದ ಯುವತಿಗೆ ಕಪಾಳ ಮೋಕ್ಷ. ಬೆಂಗಳೂರಿನ ಜಯನಗರದಲ್ಲಿ ನಡೆದಿರುವಂತಹ ಘಟನೆ ಇದು. ರ್ಯಾಪಿಡೋ ಚಾಲಕ ಸುಹಾಸ್ ಎಂಬಾತ ಹಲ್ಲೆಯನ್ನ ಮಾಡಿದ್ದಾನೆ ಎನ್ನುವ ಆರೋಪ ಇದೆ. ನೋಡಿ, ಈತ ಪ್ರತಿ ಸಿಗ್ನಲ್ ಜಂಪ್ ಮಾಡಿ ಬೈಕನ್ನು ಓಡಿಸ್ತಾ ಇದ್ನಂತೆ. ಇದನ್ನ ಯುವತಿ ಪ್ರಶ್ನೆ ಮಾಡಿದ್ದಾಳೆ. ಅವಾಚ್ಯ ಶಬ್ದಗಳಿಂದ ಬೈದಿದ್ದಾನೆ. ಪ್ರಶ್ನೆ ಮಾಡಿದ್ದಕ್ಕೆ ಅವಾಚ್ಯ ಶಬ್ದಗಳಿಂದ ಬೈದಿರುವಂಥದ್ದು ಗಮನಿಸ್ತಾ ಇರ್ಬೋದು.
ಇನ್ನು ಲಾರಿ ಮತ್ತು ಬೈಕ್ ನಡುವೆ ಭೀಕರ ರಸ್ತೆ ಅಪಘಾತ ಸಂಭವಿಸಿದೆ. ಇಬ್ಬರು ಸಾವನ್ನಪ್ಪಿದ್ದಾರೆ. ವೇಗವಾಗಿ ಬಂದು ಬೈಕ್ಗೆ ಲಾರಿ ಡಿಕ್ಕಿ ಹೊಡೆದಿದೆ. ಲಾರಿ ಮತ್ತು ಬೈಕ್ ನಡುವೆ ಅಪಘಾತ ಸಂಭವಿಸಿದೆ. ಇಬ್ಬರು ಸಾವನ್ನಪ್ಪಿದ್ದಾರೆ. ವೇಗವಾಗಿ ಬಂದು ಬೈಕ್ಗೆ ಲಾರಿ ಡಿಕ್ಕಿ ಹೊಡೆದಿದೆ. ಬೆಂಗಳೂರಿನ ಶ್ರೀರಾಮಪುರದ ನಿವಾಸಿಗಳು ಸಾವನ್ನಪ್ಪಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಅಪಘಾತದಲ್ಲಿ ಇಪ್ಪತ್ತೆರಡು ವರ್ಷದ ಪ್ರಜ್ವಲ್, ಇಪ್ಪತ್ತೊಂದು ವರ್ಷದ ಸಹನ ಸಾವನ್ನಪ್ಪಿರುವಂತಹ ದುರ್ದೈವಿಗಳು. ಕುಣಿಗಲ್ನಿಂದ ಬೆಂಗಳೂರಿಗೆ ಬರ್ತಾ ಇದ್ರು. ಈ ಸಂದರ್ಭದಲ್ಲಿ ಅಪಘಾತ ಸಂಭವಿಸಿದೆ. ಈಗ ಪೊಲೀಸರು ಲಾರಿ ಸಮೇತ ಚಾಲಕನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ನೆಲಮಂಗಲ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ನೋಡಿ, ಗಮನಿಸ್ತಾ ಇರ್ಬೋದಲ್ಲ, ಪ್ರಜ್ವಲ್, ಸಹನ ಇಬ್ಬರು ಕೂಡ ಕುಣಿಗಲ್ನಿಂದ ಬೆಂಗಳೂರಿಗೆ ಬರ್ತಾ ಇದ್ರಂತೆ ಬೈಕ್ನಲ್ಲಿ. ಈ ಸಂದರ್ಭದಲ್ಲಿ ವೇಗವಾಗಿ ಬಂದಂತ ಲಾರಿ ಡಿಕ್ಕಿ ಹೊಡೆದಿದೆ. ಇಬ್ಬರು ಸ್ಥಳದಲ್ಲಿ ಸಾವನ್ನಪ್ಪಿದ್ದಾರೆ. ಮಾ ವಿಚಾರ ಗೊತ್ತಾಗ್ತಾ ಇದ್ದಂತೆ ಸ್ಥಳಕ್ಕೆ ನೆಲಮಂಗಲದ ಸಂಚಾರಿ ಪೊಲೀಸರು ಕೂಡ ಹೋಗಿದ್ರು. ಈಗ ಲಾರಿಯನ್ನು ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಲಾರಿ ಚಾಲಕನನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಇದಾಗಿತ್ತು ಈವರೆಗಿನ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.